Hi everyone, welcome back to Akshu Kannada Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತೀನಿ.
ಹಾಯ್ ಎಲ್ಲರಿಗೂ. ಸೊ ನಾನು ಫಸ್ಟು ಯಾಕೆ ಆ ವಾಯ್ಸ್ ನೋಟ್ ಹಾಕಿದ್ದೀನಿ ಅಂದರೆ, ನಾನು welcome speech ಮಾಡೇ ಇರಲಿಲ್ಲ. ಸ್ಟ್ರೈಟ್ ಅವೇ ವ್ಲಾಗ್ ಹೋಗೋದೇನಕ್ಕೆ ಅಂತ ಅಂದ್ಬಿಟ್ಟು ಆ ಬೇರೆ ವ್ಲಾಗ್ದನ್ನ ಅಲ್ಲಿಗೆ welcome note ಆಗಿ ಕೊಟ್ಟಿದ್ದೀನಿ. ಸೊ ನಾನಿವತ್ತು ಮಮ್ಮಿ ಮನೆಗೆ ಬಂದು ಅಮ್ಮನ್ನ ಹೊರ್ಗಡೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಮ್ಮನ ಮನೆಗೆ ಹೋಗಿದ್ದೆ ಆರೋಹಿ ಕರ್ಕೊಂಡು. ಸೊ ಇವತ್ತು ಆಹಾರ ಮೇಳ ಮತ್ತು ಕೇಕ್ ಶೋ ನೋಡೋಣ ಅಂದ್ಕೊಂಡು ಸಿಟಿಗೆ ಬಂದ್ವಿ. ಬಟ್ ನನಗೆ ಕೇಕ್ ಶೋ ವರ್ತ್ ಅಂತ ಅನ್ನಿಸ್ಲೇ ಇಲ್ಲ. ಒಬ್ರಿಗೆ ಸಿಕ್ಸ್ಟಿ ರುಪೀಸ್ನ ಚಾರ್ಜ್ ಮಾಡ್ತಾರೆ. ಸೊ ಒಳಗಡೆ ಹೋದ್ರೆ ಅಲ್ಲಿ ಒಂದು ಸ್ವಲ್ಪ ಅಷ್ಟೇ ಇರೋದು ಅವ್ರು ಮಾಡಿರೋದು. ಹಂಗಂತ ನಾನು ಅವ್ರನ್ನ ಡಿಸಗ್ರಿ ಮಾಡ್ತಾ ಇಲ್ಲ. ಬಟ್ ಸಿಕ್ಸ್ಟಿ ರುಪೀಸ್ಗೆ ಅಷ್ಟು ತುಂಬ ಚೆನ್ನಾಗಿದೆ ಅಂತ ಏನು ಅನ್ನಿಸ್ಲಿಲ್ಲ. ಸ್ವಲ್ಪ ಎಲ್ಲ ಮಾಡಿದ್ದಾರೆ. ಅದಾದಮೇಲೆ ಸ್ಟಾಲ್ಸ್ ಆ್ಯಸ್ ಯೂಶುವಲ್ ಕೊಟ್ಟಿದ್ದಾರೆ. ಹೀಗಿದ್ರು ನಮ್ಮ ಹತ್ರ ಟೈಮ್ ಇತ್ತಲ್ವಾ, ಸೊ ಕೇಕ್ ಶೋಗೆ ಹೋಗೋಣ ಅನ್ಕೊಂಡು ಬಂದ್ವಿ. ಯಾರೆಲ್ಲ ಒಳಗಡೆ ಹೋಗಿ ನೋಡೋಕ್ಕಾಗಿಲ್ಲ ಅನ್ಸುತ್ತೆ, ಅವ್ರು ಇಲ್ಲೇನೆ ನೋಡ್ಕೊಬೋದು. ಮತ್ತು ಫಸ್ಟ್ ಅವರು ಪ್ಯಾಲೇಸ್ ಥೀಮ್ ಇಟ್ಕೊಂಡು ರಾಜ ಅವ್ರದ್ದೆಲ್ಲ ಹಾಕಿದ್ರು. ಮತ್ತೆ it's all about ಮೈಸೂರಲ್ಲಿ ಏನೇನಿದೆ ಅದು ಝೂ ಬಗ್ಗೆ ಅದೆಲ್ಲ ಹಾಕಿದ್ರು. ಆ್ಯಂಡ್ ಆರೋಹಿಗೆ ಕ್ವೈಟ್ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಅವಳು ಅನ್ ನಂಬ್ತಾನೆ ಇರಲಿಲ್ಲ ಇದೆಲ್ಲ ಕೇಕಲ್ಲಿ ಮಾಡಿದ್ದಾರೆ ಅಂತ. ಸೊ ಅದೆಲ್ಲ ನೋಡಿಕೊಂಡು ನಾವು ಬಂದ್ವಿ. ಅವಳಿಗೆ ತೋರಿಸ್ತಾ ಇದ್ದೆ, ಇದು ಎಲಿಫ್ಯಾಂಟ ಮತ್ತೆ ಅದು ಅಂತೆಲ್ಲ ತೋರಿಸ್ತಾ ಇದ್ದೆ. ಸೊ ಮೈಸೂರು ದಸರಾ ಅಂದರೆ ತುಂಬಾನೇ ಕ್ರೌಡ್ ಇರುತ್ತೆ. ಇಲ್ಲೂ ಅಷ್ಟೇ ತುಂಬ ಕ್ರೌಡ್ ಇತ್ತು. Because ಆಹಾರ ಮೇಳಕ್ಕೆ ಬಂದವರೆಲ್ಲ ಇದು ಆಪೋಸಿಟೇ ಇರುತ್ತೆ ಅಲ್ವಾ, ಸೊ that ಅದಕ್ಕೆ ಇಲ್ಲಿಗೂ ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಅಂತಾರೆ. ಸೊ ಅದಕ್ಕೋಸ್ಕರ ನಾನು ಅವಳಿಗೆ ಹೇಳ್ತಾ ಇದ್ದೆ, ಇದೆಲ್ಲ ಕೇಕಲ್ಲಿ ಮಾಡಿರೋದು ಆರೋಹಿ ಅಂತ. But she is very interesting ಅದು ನೋಡ್ತಾ ಇದ್ರೆ ಎಲ್ಲ. ಬಟ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಎಲಿಫೆಂಟ್ಸ್ ಮತ್ತೆ ಅನಿಮಲ್ಸ್ ಎಲ್ಲ ಹಾಕಿದ್ರು. ಇದು ಝೂ ಥೀಮ್ಸ್ ಅಲ್ಲಿ ಮಾಡಿದ್ರು. ಸೊ that ಅದನ್ನು ತೋರಿಸ್ತಾ ಇದ್ದೆ. ಅವಳು ಐಡೆಂಟಿ ಐಡೆಂಟಿಫೈ ಕೂಡ ಮಾಡ್ತಾ ಇದ್ಲು. ಟೈಗರ್, ಬಿಯರ್ ಆ ಥರ ಎಲ್ಲ ಹೇಳ್ತಾ ಇದ್ಲು. ಸೊ ನಂಗೂ ಖುಷಿ ಆಗ್ತಿತ್ತು. ನಾವಲ್ಲಿಗೆ ಹೋಗಿದ್ದ ಮೇನ್ ರೀಸನ್ ಅಂದ್ರೆ ಆರೋಹಿಗೆ ಸ್ವಲ್ಪ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದಾದ್ ನೋಡ್ಕೊಂಡಾದ್ಮೇಲೆ ಈಚೆ ಬಂದ್ರೆ ಅಲ್ಲಿ ಸ್ವಲ್ಪ ಸ್ಟಾಲ್ಸ್ ಎಲ್ಲ ಇಟ್ಟಿದ್ರು, ಲೈಕ್ ಎಕ್ಸಿಬಿಷನ್ ತರ. ಸೊ ಅದೆಲ್ಲ ನೋಡ್ಕೊಂಡ್ವಿ. ಅಲ್ಲೇನೋ ನಾವು ತಗೊಳಕ್ ಇಂಟ್ರೆಸ್ಟ್ ಏನು ನನ್ಗೆ ಅಷ್ಟೇನ್ ಇರ್ಲಿಲ್ಲ. ಜಸ್ಟ್ ಅದು ನೋಡ್ಕೊಂಡು ಹೋಗೋಣ, ಆನ್ the way ಹೋಗ್ತಾ ಇದೀವಲ್ವಾ ಅನ್ಕೊಂಡ್ ಹಾಗೆ ಹೋದ್ವಿ. ಸೊ ಅಲ್ಲಿ ಅವಳನ್ನ ಆರೋಹಿನ ಕಂಟ್ರೋಲ್ ಮಾಡಕ್ಕೆ ನಂಗೆ ಕಷ್ಟ ಆಗ್ತಿತ್ತು. ಅದ್ ಬೇಕು ಅಮ್ಮ, ಇದ್ ಬೇಕು ಅಂತ ಎಲ್ಲ ಹೇಳ್ತಾ ಇದ್ಲು. ಅವಳನ್ನ ಏನಾದ್ರೂ ಹೊರ್ಗಡೆ ಕರ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಿ ದುಡ್ಡು ತಗೊಂಡೋಗಿರ್ಬೇಕು. Because ಅವಳು ಕೇಳಿದ್ದೆಲ್ಲ ಕೊಡಿಸ್ಲೇಬೇಕು, ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಹಠ ಕೂಡ ಮಾಡ್ತಾಳೆ. ನನ್ ಜೊತೆ ಜಾಸ್ತಿ ಹಠ ಮಾಡ್ತಾಳೆ, ಅವ್ರ ಪಪ್ಪನ್ ಜೊತೆ ಅಷ್ಟು ಹಠ ಮಾಡಲ್ಲ, ಸೈಲೆಂಟ್ ಆಗಿರ್ತಾಳೆ. ಆರೋಹಿ ಎದ್ರುಕೊಳ್ಳೋದು ಅಂದ್ರೆ ಅಪ್ಪ ಅವ್ರ ಅಪ್ಪಂಗೆ ಒಬ್ರಿಗೇನೆ.
ಆ್ಯಂಡ್ ಇದು ಸಹರಾ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟಲ್ಲಿ ಇತ್ತು, ಇವಾಗ ಇಲ್ಲಿ ಮಾಡಿದ್ದಾರೆ ಜೈಪುರ್ ಡ್ರೆಸ್ಸಸ್ ಆ ಥರ. ತುಂಬ ಚೆನ್ನಾಗಿದೆ, ಬಟ್ ಬಿಟ್ ಕಾಸ್ಟ್ಲಿ ಅಂತ ಅನ್ನಿಸ್ತು. ಅಮ್ಮ ನಾನು ಸ್ಟೀಲ್ದು ಇದು ಒಳ್ಳೆ ಬ್ರ್ಯಾಂಡ್ ಇದೆ, ನಾನು ಸ್ವಲ್ಪ ಸೆಟ್ ತೊಗೊಬೇಕು ನೋಡೋಣ ಅಂತ ಹೇಳಿದ್ರು. ಬಟ್ ತುಂಬಾ ಕಾಸ್ಟ್ಲಿ ಇತ್ತು, ಅವರು ತುಂಬ ಕಾಸ್ಟ್ಲಿ ಕೂಡ ಹೇಳಿದ್ರು. ಆ್ಯಂಡ್ ಅದೇ ಥರ ಕ್ವಾಲಿಟಿ ಕೂಡ ಇರುತ್ತೆ, ಸೊ that ನಾವು ಬೇಡ ಅಂತ ಅಂದ್ಬಿಟ್ಟು ಮುಂದೆ ಬಂದ್ವಿ. ಆಮೇಲೆ ಹೊರಗಡೆ ಬಂದು ಚಾಟ್ಸ್ ಎಲ್ಲ ಹಾಕಿದ್ರು. ಫಸ್ಟ್ ಅವಳಿಗೆ ಐಸ್ ಕ್ರೀಮ್, ಐಸ್ ಕ್ರೀಮ್ ಅಂದರೆ ಅವಳಿಗೆ ತುಂಬಾ ಫೇವ್ರೇಟ್. ಎಲ್ಲೋದ್ರೂ ಅಷ್ಟೇ ಅಮ್ಮ ಬೇಕು ಬೇಕು ಅಂತಿರ್ತಾಳೆ. ಸೊ that ಅವಳು ಎರಡು ಐಸ್ ಕ್ರೀಮ್ನ ತೆಗೆಸ್ಕೊಂಡ್ಲು, ಒಂದು strawberry and another one chocolate. And ಅಲ್ಲೇ ಗೇಮ್ಸ್ ಕೂಡ ಇತ್ತು. ಬಟ್ ಅವಳು ಎರಡು ಐಸ್ ಕ್ರೀಮ್ ತೊಗೊಬಿಟ್ಟಿದ್ದಾಳೆ, ಇನ್ನು ಗೇಮ್ಸ್ ಕೂಡ ಆಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಕೂರಿಸ್ಬಿಟ್ಟು ಸ್ವಲ್ಪ ಹೊತ್ತು ತಿನ್ನಿಸಿ ಹೊರ್ಗಡೆಗೆ ಬಂದರೆ ಅಲ್ಲೂ ಗೇಮ್ಸ್ ಇತ್ತಲ್ವ, ಸೊ that ಅಲ್ಲಿಗೂ ಬಂದು ಸ್ವಲ್ಪ ಆಟ ಆಡ್ಸಿದ್ವಿ. ಅವಳಿಗೆ ತುಂಬ ಇಷ್ಟ ಆಯಿತು ಅದು. ಇನ್ನೂ ಆಟ ಆಡಬೇಕು ಅಂತ ಹೇಳ್ತಾ ಇದ್ಲು. ಅಲ್ಲಿವರೆಗೆ ಕತ್ಲೆ ಕೂಡ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಬಾ ಮಗಳೇ ನೆಕ್ಸ್ಟ್ ರೌಂಡ್ ಆಟ ಆಡ್ಸೋಣ ಅಂದ್ಬಿಟ್ಟು ಸ್ವಲ್ಪ ಆಟ ಆಡ್ಸಿದ್ವಿ. ಅಲ್ಲಿ ಅವಳಿಗೆ ನಿಜವಾಗ್ಲೂ ಹೆದ್ರಿಕೆನೇ ಇಲ್ಲ. ಆ್ಯಂಡ್ ತುಂಬ ಧೈರ್ಯವಾಗಿದ್ದಾಳೆ Aarohi. She is very bold. And pre K G ಆಗಿದ್ರು ತುಂಬಾ ಟ್ಯಾಲೆಂಟೆಡ್ ಇದ್ದಾಳೆ ನನ್ನ ಮಗಳು. ನನ್ನ ಮಗಳು ಅಂತ ನಾನು ಅವಳನ್ನ ಹೊಗಳ್ತಾ ಇಲ್ಲ, ಎಲ್ಲ ಅಮ್ಮಂದಿರಿಗೂ ಮಕ್ಕಳಂದ್ರೆ ಅಷ್ಟೇ ಇಷ್ಟ. But she is very talented. ಇನ್ನು ನಾವು ನೆಕ್ಸ್ಟ್ ಆಹಾರ ಮೇಳಗೆ ಬಂದ್ವಿ. ಒನ್ ಬೈ ಒನ್ ಟೇಸ್ಟ್ ಮಾಡ್ಕೊಂಡು ಹೋಗೋಣ. ಆ್ಯಂಡ್ ನಾವು ಅಂದ್ಕೊಂಡಿದ್ದು ಬಂದು ಟೇಸ್ಟ್ ಮಾಡೋದ್ ಬದಲು ಎಲ್ಲನೂ ತಗೊಳ್ಳೋಣ, ಒಂದೊಂದು ಅಥವಾ ಎರಡೆರಡು ಪ್ಲೇಟ್ ತೊಗೊಂಡು ಅದ್ರಲ್ಲಿ ಶೇರ್ ಮಾಡೋಣ ಅಂತ. ಫಸ್ಟು ಮಂಗಳೂರು ಬೋಂಡ ಟ್ರೈ ಟೇಸ್ಟ್ ಮಾಡಿದ್ವಿ. ಅದಾದಮೇಲೆ ನಾವು ನಾರ್ಮಲ್ ಮಶ್ರೂಮ್ ಪಲಾವ್ ತೊಗೊಂಡಿದ್ವಿ. Because ನಾನು ನನ್ನ ಹಸ್ಬೆಂಡ್ ಜೊತೆ ನನ್ನ ಫ್ಯಾಮಿಲಿ ಜೊತೆ ಬಂದಿದ್ದೆ. ಸೊ ಟೇಸ್ಟ್ ಚೆನ್ನಾಗಿತ್ತು ಅಂತ ತೊಗೊಂಡ್ವಿ. ಮೌನ ಚೆನ್ನಾಗಿತ್ತು ಅಂತ ಹೇಳ್ತಿದ್ದಾಳೆ, she is my cousin. But ಸ್ವಲ್ಪ ರೈಸ್ ಇನ್ನೂ ಬೆಂದಿರಲಿಲ್ಲ ಅನ್ನಿಸ್ತು, ಅದು ಬಿಟ್ಟರೆ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಬಂದು ಪೊಟ್ಯಾಟೊ ಟೋಸ್ಟ್ ತೊಗೊಂಡಿದ್ವಿ, ಅದು ಕೂಡ ಚೆನ್ನಾಗಿತ್ತು ಆ್ಯಸ್ ಯೂಶುವಲ್. ಇನ್ನು ನನ್ನ ಫೇವ್ರೇಟ್ ಅಂದರೆ ಪುಳಿಯೋಗರೆ. ನಾನು ಯಾವಾಗಲೇ ಅಷ್ಟೇ ಎಲ್ಲಾದರೂ ಈ ಥರ ಹೊರಗಡೆ ಹೋದರೆ ಪುಳಿಯೋಗರೆ ಮತ್ತು ಇಡ್ಲಿನ ಸಜೆಸ್ಟ್ ಮಾಡ್ತೀನಿ. ಸೊ that ನಾವು ತರ್ಡ್ ಫೋರ್ತ್ ಒನ್ ತೊಗೊಂಡಿದ್ದಿದ್ದು ಪುಳಿಯೋಗರೆ ಕಾಂಬೋ ತೊಗೊಂಡಿದ್ವಿ. ಅದರಲ್ಲಿ ಎರಡು ಥರ ಸ್ವೀಟು, ಮೊಸರನ್ನ, ಪುಳಿಯೋಗರೆ ಮತ್ತು ಪೊಂಗಲ್ ಕೊಟ್ಟಿದ್ರು. ಅದು ವರ್ತ್ ಅಂತ ಕೂಡ ಅನ್ನಿಸ್ತು ಹಂಡ್ರೆಡ್ ರುಪೀಸ್ಗೆ. ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗ್ತಾ ಇದ್ವಿ. ಆರೋಹಿ ಇದೆಲ್ಲ ನೋಡಿ ಎಕ್ಸೈಟೆಡ್ ಆಗಿದ್ಲು, ಆದರೆ ತುಂಬ ಕ್ರೌಡ್ ಇತ್ತು. ನೆಕ್ಸ್ಟು ಮಂಗಳೂರು ಸ್ಪೆಷಲ್ ಅಂತ ಇದು ತೊಗೊಂಬಂದಿದ್ಲು. ಬಟ್ it's like ಇಡ್ಲಿನೇ ಅಂತ ಅಂದ್ಕೊಳ್ಳಿ, ಸೇಮ್ ಇಡ್ಲಿ ಥರನೇ ಇತ್ತು. ಇನ್ನು ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರ ಚಿಕ್ಕ ಮಕ್ಳ ಮೇಲೆ ಈ ಥರ ಎಲ್ಲ ಬಣ್ಣ ಹಾಕಿ ಕೂರಿಸ್ತಾರೆ, ನಿಜವಾಗ್ಲೂ ಹೊಟ್ಟೆ ಒಂಥರ ಚುರುಕ್ ಅಂತ ಇತ್ತು. ನಾನು ಇನ್ನೇನು ಮಾಡೋಕ್ಕಾಗಲ್ಲ, ನೋಡಿ ಫೀಲ್ ಮಾಡಬೇಕಷ್ಟೇನೆ. ಅದಾದಮೇಲೆ ಅಲ್ಲಿ ಮ್ಯೂಸಿಕ್ ಕೂಡ ಬರ್ತಾ ಇತ್ತು, ಅದನ್ನು ಸ್ವಲ್ಪ ಕೇಳಿಕೊಂಡು ನೆಕ್ಸ್ಟ್ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಇನ್ನು ಅಲ್ಲಿ ಪಾನಿಪುರಿ ಗೋಬಿ ಎಲ್ಲ ತಿನ್ಕೊಂಡು ನೆಕ್ಸ್ಟು ಈಚೆ ಬಂದ್ವಿ. ಈಚೆ ಬಂದು ಆಹಾರ ಮೇಳ ಎದುರುಗಡೆನೆ ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡು ನಾನು ಕೂಡ ಮನೆಗೆ ಬಂದ್ಬಿಟ್ಟೆ.
ಅಮ್ಮ ಅವ್ರನ್ನ ಬಿಟ್ಟು ನಾನು ಬಂದೆ ಮನೆಗೆ. ಬಂದ ತಕ್ಷಣ ಅರುಣ್ ಹೇಳಿದ್ರು, ಬಾ ಸ್ವಲ್ಪ ಶಾಪಿಂಗ್ ಹೋಗೋಣ. ನಂದೆಲ್ಲ ಎಲ್ಲ ಆನ್ಲೈನ್ಲಿ ಪರ್ಚೇಸ್ ಮಾಡಿದ್ದೆ, ಅದು ಕೂಡ ವ್ಲಾಗ್ ಹಾಕಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ ಹೋಗಿ ಆಯಿತಾ. ಬಟ್ ಅರುಣ್ದು ಸ್ವಲ್ಪ ಶಾಪಿಂಗ್ ಎಲ್ಲ ಪೆಂಡಿಂಗ್ ಇತ್ತು. ಅವ್ರು ಸ್ವಲ್ಪ ಆನ್ಲೈನಲ್ಲಿ, ಯಾಕಂದರೆ ಮೆನ್ಸ್ಗೆ ಅಷ್ಟು ಚೆನ್ನಾಗಿರಲ್ಲ, ಅವರು ವೆಸ್ಟ್ ಸೈಡ್ ಅಥವಾ ಝುಡಿಯೋದಲ್ಲಿ ಆಲ್ವೇಸ್ ಪರ್ಚೇಸ್ ಮಾಡ್ತಿರ್ತಾರೆ. ಸೊ ಝುಡಿಯೋಗೆ ಬಂದ್ವಿ. ನಾವೇನಂದರೆ ಅವ್ರದ್ದೆಲ್ಲ ಆಲ್ಮೋಸ್ಟ್ ಆಗಿತ್ತು, ಅವ್ರಿಗೆ ಬೀಚ್ ವೇರ್ ಬೇಕಾಗಿತ್ತು. ನಾವು ಅದನ್ನು ಪರ್ಟಿಕ್ಯುಲರ್ ಆಗಿ ಹುಡುಕ್ತಾ ಇದ್ವಿ, ನಮಗೆ ಸಿಕ್ಕಲೇ ಇಲ್ಲ. ಅಮೆಜಾನ್ನಲ್ಲಿ ನೋಡಿದ್ದೆ, ಬಟ್ ಆದರೆ ಅದಷ್ಟು ನನಗೆ ಡೆಲಿವರಿ ಬೇಗ ಬರ್ತಿರ್ಲಿಲ್ಲ. ಇನ್ನು ನಾವು ಕೂಡ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಇವತ್ತು ಆಯುಧ ಪೂಜೆ ದಿನ ನಾನು ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಮಾರ್ನಿಂಗ್ ಎದ್ದು ಇವತ್ತಿನ ದಿನನೇ ಆಯುಧ ಪೂಜೆ ದಿನನೇ ನಾವು ಕೂಡ ಸಂಜೆ ಟ್ರಿಪ್ಪಿಗೆ ಹೋಗ್ತಾ ಇದ್ದಿದ್ದು ಒಕೇಶನ್ಗೆ. ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಎಲ್ಲ ಕೆಲಸನೂ ಮಾರ್ನಿಂಗ್ ಮುಗಿಸ್ಬಿಟ್ರೆ ನನಗೆ ಸಂಜೆವರೆಗೆ ಪ್ಯಾಕಿಂಗ್ಗೆ ಎಲ್ಲ ಕೆಲಸ ಇರುತ್ತೆ ಅಂದ್ಕೊಂಡು ಬೆಳಗ್ಗೆನೆ ನಾನು ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ಮತ್ತು ಮಧ್ಯಾಹ್ನಕ್ಕೆ ಚಪಾತಿ ಹಿಟ್ಟು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಅಟ್ಟೆ ಗೋಲ್ ಮಾಡಿಕೊಂಡೆ. ನಾನು ಹೇಗೆ ಅಂದರೆ ಒನ್ಸ್ ನಾನು ಕಿಚನ್ಗೆ ಹೋದರೆ ಈ ಕಡೆ ಬ್ರೇಕ್ಫಾಸ್ಟು ಆಗಬೇಕು, ಈ ಕಡೆ ಪಾತ್ರೆ ಕೂಡ ವಾಶ್ ಆಗಬೇಕು, ಈ ಕಡೆ ಸ್ಲ್ಯಾಬ್ ಕೂಡ ಕ್ಲೀನ್ ಆಗಬೇಕು, ಎಲ್ಲ ಅಟ್ ಎ ಟೈಮಲ್ಲೇ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ವೆಜಿಟೇಬಲ್ ಪಲಾವ್ ಏನೇ ಮಾಡಿದ್ರು ಅಷ್ಟೇ ನಂಗೆ ತರಕಾರಿ ಇರಲೇಬೇಕು. ತರಕಾರಿ ಇಲ್ಲ ಅಂದರೆ ನಾನು ಏನು ಅಡುಗೆನೂ ಮಾಡಲ್ಲ. ನನ್ನ ಹಸ್ಬೆಂಡ್ ನನ್ನನ್ನು ಚುಡಾಯಿಸ್ತಿರ್ತಾರೆ, ವೆಜಿಟೇಬಲ್ಸ್ ವೆಜಿಟೇಬಲ್ಸ್ ನನ್ನ ಹೆಸ್ರು ಹಂಗಂತ ಕರೆದು ಕರ್ ಈ ಪಲಾವ್ ಹೇಗೆ ಚಂದ ಅಂದರೆ ತರಕಾರಿ ಎಲ್ಲ ಹಾಕಿ, ಸೋಯಾ ಹಾಕಿ, ಇಲ್ಲ ಬಟಾಣಿ ಅಥವಾ ಇಲ್ಲ ಪನ್ನೀರ್. ನಾನಂತೂ ಪಲಾವ್ ತುಂಬ ಚೆನ್ನಾಗಿ ಮಾಡ್ತೀನಿ, ನನ್ನ ಫ್ಯಾಮಿಲಿಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಎಲ್ಲಾದರೂ ಹೋದರೆ ಎಲ್ಲರೂ ಹೇಳೋದು ಪಲಾವ್ ಮಾಡು ಅಕ್ಷಿತಾ ಅಂತ. ಸೊ ಪಲಾವ್ ಮಾಡಿದ್ದೆ. ಪಲಾವ್ ಮಾಡಾದ್ಮೇಲೆ ಕಂಪಲ್ಸರಿ ಮೊಸರು ಬಜ್ಜಿ ಇರಲೇಬೇಕು, ಅದಿಲ್ಲ ಅಂದರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಆ್ಯಂಡ್ ನಾನು ಹೇಳ್ದೆ ಅಲ್ವಾ, ನಾನು ಪ್ಯಾರ್ಲಲ್ಲಿ ಎಲ್ಲ ಕೆಲಸ ಮುಗಿಸ್ಕೊತೀನಿ ಅಂತ. ಸೊ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕೂಡ ಹಾಕಿದ್ದೆ, ಅದನ್ನು ತೆಗ್ದಿಟ್ಟು ಮೇಲೆ ವಾ ಆರು ಹಾಕ್ಬಿಟ್ಟು ಬಂದುಬಿಟ್ರೆ ನಂದು ಆಲ್ಮೋಸ್ಟ್ ಕೆಲಸ ಮುಗೀತೆ, ಕಿಚನ್ ಕೆಲಸ. ಸೊ ಕಿಚನಲ್ಲಿ ಮುಗಿಸ್ಬಿಟ್ರೆ ನಮಗೆ ದೊಡ್ಡ ಕೆಲಸ ಇನ್ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಸೊ ನಾನು ಬಟ್ಟೆ ಎಲ್ಲ ಎತ್ತು ಮೇಲೆ ಇಟ್ಟು ಬಂದು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಗಿತ್ತು. ಇನ್ನು ನಾನು ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆನೇ ಕಿಚನ್ದು ಮುಗಿಸ್ಬಿಟ್ರೆ ಮತ್ತೆ ನನಗೆ ಗಲೀಜಾಗಲ್ಲ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಸೋಣ ಅಂತ ಅಂದ್ಕೊಂಡು ಬಂದೆ. ನನಗೇನು ಅವಾಗಿಂದ ಪ್ರಾಬ್ಲಮ್ ಚಿಕ್ಕಂದ್ರಿಂದ ಅಂದರೆ ನನಗೆ ಚಪಾತಿ ಹಿಟ್ಟು ಕಲಸೋದಂದ್ರೆ ನಿಜವಾಗ್ಲೂ ಸ್ವಲ್ಪನೂ ಇಷ್ಟ ಇಲ್ಲ, ಕೈಗೆಲ್ಲ ಅಂಟ್ಕೊಳ್ಳುತ್ತೆ ಅಂತ ಫೀಲ್ ಆಗ್ತಿತ್ತು. ಸೊ that ನಾನು ರೀಸೆಂಟಾಗಿ ಪ್ರೀತಿದು ಮಿಕ್ಸಿ ತಗೊಂಡೆ. ಸೊ ಆಲ್ ಎಲ್ಲ ಕಂಬೈನ್ಡ್ ಇರೋದೇ ತೊಗೊಬಿಟ್ಟೆ. ಸೊ that ನನಗೆ ಚಾಪ್ ಮಾಡೋಕ್ಕೆ, ವೆಜಿಟೇಬಲ್ ಚಾಪ್ ಮಾಡೋಕ್ಕೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇದರಲ್ಲೇ ಚಪಾತಿ ಎಲ್ಲ ನಾಟ್ಕೊಳ್ಳೋದು ನಾನು. ಸೊ ತುಂಬ ಸಾಫ್ಟಾಗಿ ಬರುತ್ತೆ. ನಾವು ಬೇಕಾದರೆ ಎಕ್ಸ್ಟ್ರಾ ಆಯಿಲ್ ಕೂಡ ಆ್ಯಡ್ ಮಾಡ್ಕೊಬೋದು.
ಇದರಿಂದ ತುಂಬ ಯೂಸ್ಫುಲ್ ಇದೆ. Because ನಾವೇನಾದರೂ ಕುಕುಂಬರ್ ಆಗಲಿ ಅಥವಾ ಎಕ್ಸಾಕ್ಟಾಗಿ ಕಾಯಿ ತುರಿಯೋದಾಗಲಿ, ವೆಜಿಟೇಬಲ್ಸ್ ಕಟ್ ಮಾಡೋದಾಗಲಿ ಎಲ್ಲ ಚೆನ್ನಾಗಾಗುತ್ತೆ. ಬ್ಲೇಡ್ ನಾವು ಚೇಂಜ್ ಮಾಡ್ಕೊಬೇಕಷ್ಟೆ. ಇನ್ನು ನಾನು ಮಧ್ಯಾಹ್ನಕ್ಕೆ ಚಪಾತಿ ಹಿಟ್ಟು ಮಾಡ್ತಿರೋದಲ್ವ, ಸೊ ಎಕ್ಸ್ಟ್ರಾ ಆಯಿಲ್ ಹಾಕಿ ನಾನು ಸ್ವಲ್ಪ ಎತ್ತಿಟ್ಬಿಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆಯಿಲ್ ಹಾಕಿ ಬಟ್ಟೆ ಸುತ್ತಿ ಇಟ್ಕೊತಿದ್ದೀನಿ. ಬಟ್ಟೆ ಸುತ್ತಿಟ್ಟರೆ ತುಂಬ ಸಾಫ್ಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. Because ಮಧ್ಯಾಹ್ನ ನಾನು ಅಮ್ಮನ ಮನೆಗೆ ಹೋಗ್ಬೇಕಿತ್ತಲ್ವಾ, ಸೊ ಎಲ್ಲ ಮಾರ್ನಿಂಗ್ ಕೆಲಸ ಮುಗಿಸ್ಬಿಡೋಣ ಅಂತ. ಅಷ್ಟೊತ್ತಿಗೆ ಆರೋಹಿ ಕೂಡ ಎದ್ಲು, ಏಯ್ಟ್ ತರ್ಟಿ ಆಗಿತ್ತು. ಏಯ್ಟ್ ತರ್ಟಿಗೆ ನಾನು ಎಲ್ಲ ಕೆಲಸ ಕೂಡ ಮುಗಿಸಿದ್ದೆ. ಬೇಗನೆ ಎದ್ದು ಅವಳು ಹೇಳ್ತಾ ಇದ್ಲು ಬಂದು, ಅಮ್ಮ ಏನು ಇಷ್ಟು ಬೇಗ ಇದೆಲ್ಲ ಮಾಡ್ತಿದ್ಯಾ? ನನ್ನ ಮಗಳು ಹೇಗೆ ಅಂದರೆ ಅವಳು ಯಾವುದಕ್ಕೂ ನಮಗೆ ಅಷ್ಟು ಟಾರ್ಚರ್ ಕೊಡೋದೇ ಇಲ್ಲ. ಅವಳ ಪಾಡಿಗೆ ಅವಳು ಏನಾದರೂ ತೊಗೊಂಡು ಆಟ ಆಡ್ತಿದ್ದಾಳೆ. ಇನ್ನು ನಾನು ಸ್ನಾನ ಮಾಡ್ಕೊಂಡು ಬಂದು ಎಲ್ಲ ರೆಡಿ ಆಗಿತ್ತು. ಪೂಜೆಗೂ ಕೂಡ ರೆಡಿ ಮಾಡಿಕೊಂಡೆ. ಮಾಡಿಕೊಂಡು ಇನ್ನು ಬನ್ನಿ ಹೋಗೋಣ ಅಂತ ಕರಿತಾ ಇದ್ರು. ಎಲ್ಲನೂ ಗಂಧ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಹಾಕೊಂಡು ನಾನು ಕೂಡ ಹೋಗೋಣ ಅಂತ. ಸೊ ಈ ಹಬ್ಬ ಬಂದು ಆಯುಧ ಪೂಜೆ ನಮಗೇನು ತುಂಬ ಗ್ರ್ಯಾಂಡ್ ಅಲ್ಲ. ಆ್ಯಸ್ ಯೂಶುವಲ್ ಮನೇಲಿ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಏನೇನಿದೆ ಅದಕ್ಕೆಲ್ಲ ಪೂಜೆ ಮಾಡಿ ವೆಹಿಕಲ್ಸ್ಗೆ ಪೂಜೆ ಮಾಡೋದಷ್ಟೇ. ಸೊ ಎಲ್ಲನೂ ರೆಡಿ ಮಾಡಿಕೊಂಡು ನಾನು ಕೂಡ ಬಂದು ಬ್ರೇಕ್ಫಾಸ್ಟ್ ಮುಗಿಸೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಅಷ್ಟಕ್ಕೆ ಅರುಣ್ ಕೂಡ ಮಂತ್ಲಿ ಗ್ರಾಸರೀಸ್ನ ತರಕ್ಕೆ ಅಂತ ಹೋಗಿದ್ರು, ಅವರು ತೊಗೊಂಡು ಬಂದರು. ಸೊ ತೊಗೊಂಡು ಬಂದು ಅವ್ರ ಸ್ಥಾನಕ್ಕೆ ಹೋಗೋವರೆಗೆ ನಾನು ಎಲ್ಲನೂ ಅಲ್ಲೇ ಸೆಗ್ರಿಗೇಟ್ ಮಾಡೋಣ, because ನಾನು ಹೋಗ್ಬಿಟ್ರೆ ಹೊರ್ಗಡೆ ಬರೋದೊಂದು ವೀಕ್ ಆಗುತ್ತೆ. ಅಲ್ಲಿವರೆಗೆ ಅತ್ತೆಗೆಲ್ಲ ಅರೇಂಜ್ ಮಾಡಿ ಕೊಟ್ಟರೆ ಸೊ that easy ಆಗುತ್ತೆ ಅಂತ ಎಲ್ಲ ಆರ್ಗನೈಸ್ ಮಾಡ್ತಾ ಇದ್ದೆ. ಆ್ಯಂಡ್ ನಾನು ಹೇಗೆ ಅಂದರೆ ನಂದು ಕಿಚನ್ ಅಂದರೆ ನಾನೇ ಮೇಂಟೈನ್ ಮಾಡಬೇಕು. ಇವಾಗ ನಾನು ಒಂದು ಕೈ, ಅತ್ತೆ ಒಂದು ಕೈ ಹಾಕೋದ್ರಿಂದ ಗಲಿಬಿಲಿ ಅನಿಸ್ಬಿಡುತ್ತೆ. ಸೊ ಈ ಥರ ಆರ್ಗನೈಸ್ ಮಾಡೋದಾಗಲಿ ಎಲ್ಲ ನಾನು ಮಾಡ್ಕೊತೀನಿ. ಅತ್ತೆ ನಾನು ಎಲ್ಲಿಟ್ಟಿದ್ದೀನಿ ಅದನ್ನು ಅವರು ಹಾಗೆ ಎತ್ತಿಟ್ಕೊತಾರೆ. ಇನ್ನು ನಾವು ಮಂತ್ಲಿ ಶಾಪಿಂಗ್ ಅಂದರೆ ಹೇಗೆ ಅಂದರೆ ರೈಸು ಮತ್ತು ಕಾಳುಗಳೇನಿದೆ ಅದೆಲ್ಲ ನಮ್ಮ ಡ್ಯಾಡಿ ಹತ್ರ ತರಿಸ್ಕೊತೀನಿ ನಾನು ಆರ್ ಎಮ್ ಸಿಯಿಂದ. ಆ್ಯಂಡ್ ಇಲ್ಲಿ ಆ್ಯಸ್ ಯೂಶುವಲ್ ನಮಗೆ ಏನು ಬೇಕೋ ಅದನ್ನು ನಾನು ಶಾಪಲ್ಲಿ, ಮಾಮೂಲಿ ಗ್ರಾಸರಿ ಶಾಪಲ್ಲಿ ತರಿಸ್ಕೊಳ್ಳೋದು. ನಾನು ಇಷ್ಟು ಅಂತ ಬರೆದಿಟ್ಬಿಟ್ಟಿರ್ತೀನಿ. ಸೇಮ್ ಲೀಸ್ಟು ಪ್ರತಿ ಮಂತ್ ಅದೇ ಕಂಟಿನ್ಯೂ ಆಗ್ತಾ ಇರುತ್ತೆ. It's not too big ಅಂತ ಏನಲ್ಲ. ನಾನು ಎಸ್ಟರ್ಡೇ ಮೋರ್ಗೆ ಹೋಗಿ ಒನ್ ಟೂ ಕೆಗೆ ಪರ್ಚೇಸ್ ಮಾಡಿದ್ದೆ. ಅಲ್ಲೇನು ಅಂತಂದರೆ ಮೋರಲ್ಲಿ ನಾನೇನು ತರೋದಂದರೆ ಗೋಧಿ ಹಿಟ್ಟು, ಲಿಕ್ವಿಡ್ಡು ವಾಷಿಂಗ್ ಮಿಷಿನ್ಗೆ, ಕಂಫರ್ಟು ಆ್ಯಂಡ್ ಈ ಥರ ಸೋಯಾ ಸೋಯಾ ಚಂಕ್ಸ್ ಏನಾದರೂ ಬೇಕಾದರೆ ಅದು, ಮತ್ತು dry fruits, butter, pasta, Maggi ಇದೆಲ್ಲ ನಾನು ಮೋರಲ್ಲಿ ತೊಗೊತೀನಿ. Because ನಾವು ಡೈಮಂಡ್ ಇದು ಅದು ಓನರ್ಶಿಪ್ ಇದೆ. ಸೊ that ಅದಕ್ಕೋಸ್ಕರ ನಾವೆಲ್ಲ ಮೋರಲ್ಲಿ ತಗೊತೀನಿ. ಇದು ಮಾಮೂಲಿ ಗ್ರಾಸರೀಸ್ ಎಲ್ಲ ಶಾಪಲ್ಲಿ ತಗೊಳ್ಳೋದು. ಇನ್ನು ನನ್ನ ಮಗಳು ಕೂಡ ಲಂಗ ಬ್ಲೌಸೇ ಬೇಕು ಅಂತ ಹಾಕಿಸ್ಕೊಂಡ್ಲು. ಎಷ್ಟು ತರಲೆ ಅವಳು ಅಂದರೆ ಹೇಳೋಕ್ಕಾಗಲ್ಲ. ಸೊ ಅವಳು ಹೇಗೆ ಅಂದರೆ ನಿಜವಾಗ್ಲೂ ನಾವು ಇಷ್ಟು ಚಿಕ್ಕವರಿದ್ದಾಗ ಇಷ್ಟೆಲ್ಲ ಆ್ಯಕ್ಟಿವ್ ಆಗಿ ಇರ್ತಾನೆ ಇರಲಿಲ್ಲ. ಇನ್ನು ನಾವೆಲ್ಲ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಮಾಡಬೇಕಾದ್ರೆ ನಮ್ಮ ಇಡೀ ಮನೆ ಏನಿದೆ ಫುಲ್ ಎಲ್ಲರೂ ಕೂಡ ಮಾಡೋದಕ್ಕೆ ರೆಡಿ ಮಾಡಿದ್ರು. ಆ್ಯಕ್ಚುಲಿ ಇದು ಒಂಥರ ಚೆನ್ನಾಗಿರುತ್ತೆ ಯೂನಿಟಿಯಿಂದ ಮಾಡೋದು. ಸೊ ಎಲ್ಲ ಮಾರ್ನಿಂಗೇ ಪೂಜೆನ ಮುಗಿಸ್ಕೊಂಡ್ವಿ, ಎಲ್ಲ ಮನೆಯವರು ಕೂಡ ಪೂಜೆ ಮಾಡಿ ಅದಾದಮೇಲೆ ಎಲ್ಲ ಸ್ವೀಟ್ಸ್ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಬೇಗನೆ ಮುಗಿಸ್ಕೊಂಡ್ಬಿಟ್ವಿ ಬಿಫೋ ಬಿಫೋರ್ ಟೆನ್ಗೆಲ್ಲ. ಯಾಕಂದರೆ ತುಂಬ ಬಿಸಿಲಿದೆ, ಕೆಳಗಡೆ ಅಷ್ಟೊತ್ತು ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಆ್ಯಂಡ್ ನಾನು ಸ್ವಲ್ಪ ಕುಂಕುಮ ಎಲ್ಲ ಇಟ್ಟು ನಾನು ಮತ್ತು ಅತ್ತೆ ಎದುರುಗಡೆ ಹೋಗಿ ನೆರಳಲ್ಲಿ ನಿಂತ್ಕೊಬಿಟ್ವಿ. ಇನ್ನು ನಮ್ಮ ಮಾವ ಮತ್ತು ಅರುಣ ಎಲ್ಲ ಮಾಡ್ಕೊತಾ ಇದ್ರು. ಇದೊಂಥರ ಪದ್ಧತಿ ನಮಗೆ ತುಂಬ ಚೆನ್ನಾಗಿರುತ್ತೆ. ದಸರಾ ಅಂದರೆ, ಮೈಸೂರು ಅಂದರೆ ಇಟ್ ನನ್ಗನ್ಸುತ್ತೆ ಮೈಸೂರು ವೆರಿ ಪೀಸ್ಫುಲ್ ಅಂತ. ಇನ್ನು ಆರೋಹಿ ನೋಡಿ ತರಲೆ, ಅವಳ ಸೈಕಲ್ಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಅವಳ ಸೈಕಲ್ಲಿಗೆ ಅವಳೇ ಪೂಜೆ ಮಾಡಬೇಕಂತೆ, ನಾವ್ಯಾರು ಮಾಡಂಗಿಲ್ಲ. ಸೊ ನಾವೆಲ್ಲ ಅವಳ ಮಾತೆ ಕೇಳೋದು. ಅವಳೆಲ್ಲ ಮುಗಿಸಿ ಮಾವ ಕೂಡ ಪೂಜೆ ಮಾಡಿದ್ರು. ಪೂಜೆ ಮಾಡಾದ್ಮೇಲೆ ಬೂದ್ಗುಂಬಳಕಾಯಿನ ಹೊಡೆದ್ಬಿಟ್ಟು ನಾವು ಹೋದ್ವಿ. ಯಾಕಂದರೆ ಯಾರೂ ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ. ಆಲ್ಮೋಸ್ಟ್ ನೈನ್ ತರ್ಟಿ ಆಗಿಬಿಟ್ಟಿತ್ತು ಟೈಮು. ನಮ್ಮ ಮಾವಂಗಂತೂ ಬೇಗನೆ ತಿಂಡಿ ಕೊಡಬೇಕು, ಚ ಅವರು ಹಸ್ಕೊಂಡಿರಲ್ಲ. ಸೊ ಪೂಜೆ ಮುಗಿಸಿ ಆದಮೇಲೆ ಅರುಣ್ ಮತ್ತು ಆರೋಹಿ ಇನ್ನೊಂದು ದೇವಸ್ಥಾನಕ್ಕೆ ಹೋದರು. ನಾನು ಮಾತ್ರ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಮಾರಿಗುಡಿ ಇದೆ, ಕಂಚಿನ ಕಂಚಿನ ಕೋಟೆ ಸಮಥಿಂಗ್, ಓಕೆನಾ, ನಾನು ತಪ್ಪು ಹೇಳೋದು ಬದಲು ಇಲ್ಲೊಂದು ಮಾರಮ್ಮನ ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ದೆ. ನಿಜವಾಗ್ಲೂ ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂದರೆ ನಂಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾವಾಗ್ಲೂ ಪೀಸ್ಫುಲ್ ಆಗಿರುತ್ತೆ, ಕುತ್ಕೊಳ್ಳೋಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹೋಗಿ ನಾನು ಕೂಡ ದರ್ಶನ ಮಾಡ್ಕೊಂಡು ಬಂದೆ. ಅದಾದ ತಕ್ಷಣ ನಾನು ಮಮ್ಮಿ ಮನೆಗೆ ಹೊರಟೆ. ನಾನು ಗಾಡೀಲಿ ಹೋಗ್ಬೇಕಿತ್ತು, ನನ್ನ ತರಲೆ ಆರೋಹಿ ಇದ್ದಾಳಲ್ವಾ, ನಾನು ಬರ್ತೀನಿ ಬರ್ತೀನಿ ಬರಲೇಬೇಕು ಅಂತ ಹಠ ಮಾಡ್ತಿದ್ಲು. ಸೊ that auto ಮಾಡ್ಕೊಂಡು ಹೊರಟ್ವಿ ವಿಜಯನಗರಿಂದ ಜೆ ಪಿ ನಗರ್ಗೆ. ಇವಾಗ ದಸರಾ ಇರೋದ್ರಿಂದ ಸೊ ಮಮ್ಮಿ ಮನೇಲಿ ಊಟ ಇಟ್ಕೊಂಡಿದ್ರು. ಸೊ ನಮ್ಮ ಮನೇಲಿ ಈ ಟೈಮಿಗೆ ಶಾವಿಗೆ ಮಾಡ್ತಾರೆ, ಒತ್ತು ಶಾವಿಗೆ. ಸೊ ಅದಕ್ಕೆ ಬಾ ಅಕ್ಷಿತಾ ಅರುಣ್ ಕರ್ಕೊಂಡು ಅಂತ ಹೇಳಿದ್ರು. ಬಟ್ ಅರುಣ್ ಸ್ವಲ್ಪ ಕೆಲಸ ಇರೋದ್ರಿಂದ ಆಫೀಸ್ಗೆ ಹೋಗಿದ್ರು. ನಾನು ಮತ್ತೆ ಆರೋಹಿ ಮಮ್ಮಿ ಮನೆಗೆ ಹೋಗಿದ್ವಿ. ಇನ್ನು ನಮ್ಮ ಚಿಕ್ಕಮ್ಮ ಕೂಡ ಬಂದಿದ್ರು, ಅವರು ಟ್ರಿಪ್ಗೆ ಹೋಗಿದ್ರು. ಅಲ್ಲಿಂದ ಬಂದಿರೋ ಎಕ್ಸ್ಪೀರಿಯನ್ಸ್ ಎಲ್ಲ ನಮ್ಮ ಜೊತೆ ಶೇರ್ ಮಾಡ್ತಾ ಇದ್ರು. ಸೊ ಅದನ್ನು ಮಾತಾಡ್ಕೊಂಡು ಕೂತಿದ್ವಿ. ಇನ್ನು ಅದಾದ್ಮೇಲೆ ಅಮ್ಮ ಬಾ ಸ್ವಲ್ಪ ಶಾವಿಗೆ ಮಾಡ್ಕೊಳ್ಳೋಣ, ಒತ್ಕೊಳ್ಳೋಣ ಅಂತ ಹೇಳಿದ್ರು. ಅದಕ್ಕೋಸ್ಕರ ಕಿಚನ್ಗೆ ಹೋದ್ವಿ.
ಈ ಒತ್ತು ಶಾವಿಗೆನ ನಮ್ಮೂರಲ್ಲಿದ್ದಾಗ ಅಪ್ಪನೂರಲ್ಲಿ ತುಂಬ ಜಾಸ್ತಿ ಮಾಡಿಬಿಟ್ಟು ಅಮ್ಮ ಎಲ್ಲರನ್ನೂ ಕರಿತಾ ಇದ್ರು. ಇವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಾರೆ, ಯಾಕಂದರೆ ಅವ್ರಿಗೂ ಆಗಲ್ಲ. ಇವಾಗ ನನ್ನ ತಂಗಿ ಇಲ್ಲೇನೆ ಒತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಮ್ಮ ಹತ್ರ ದೊಡ್ಡ ಮಿಷಿನ್ ಥರನೇ ಇದೆ, ಬಟ್ ಆದರೆ ಅದಕ್ಕೆ ಇಬ್ಬಿಬ್ರು ಬೇಕು, ಒಬ್ರು ಹಿಡ್ಕೊಬೇಕು, ಒಬ್ರು ಒತ್ತಬೇಕು. ಅದಕ್ಕೋಸ್ಕರ ಚಕ್ಲಿ ಮಾಡೋದ್ರಲ್ಲೇನೆ ಮಾಡ್ತೀನಿ ಅಂತ ಅವಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನಗೆ ಟೈಮ್ ಕೂಡ ಆಗೋಗಿತ್ತು, ಆಲ್ರೆಡಿ ಟೂ ಓ ಕ್ಲಾಕ್ ಆಗಿತ್ತು. ನಾನು ಪ್ಯಾಕಿಂಗ್ ಏನು ಮಾಡಿರಲಿಲ್ಲ. ಅದಕ್ಕೆ ನಂಗೆ ಮಾಡಿಕೊಡಿ, ನಾನು ಹೋಗ್ತೀನಿ ತಿಂದ್ಕೊಂಡು, ನೀವೆಲ್ಲ ನಿಧಾನಕ್ಕೆ ತಿನ್ನಿ ಅಂತ ಹೇಳ್ಬಿಟ್ಟು ನಾನು ಕೂಡ ಮಾಡಿಸ್ಕೊಂಡು ಹಾಕ್ಕೊಂಡ್ಬಂದೆ. ಆ್ಯಂಡ್ ನನಗಿದು ಹೇಳ್ಬೇಕಂದ್ರೆ ನಂಗೆ ಅಷ್ಟು ಇಷ್ಟ ಆಗಲ್ಲ ಇದು. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಇದು, ಬಟ್ ನನಗಷ್ಟು ಇಷ್ಟ ಆಗಲ್ಲ. ಏನು ಆ್ಯಸ್ ಯೂಶುವಲ್ ರೈಸ್ ಥರನೇ ಇರುತ್ತೆ. ಸೊ ಅದನ್ನು ಸ್ವಲ್ಪ ಹಾಕಿಸ್ಕೊಂಡು ಅಮ್ಮ ಕಾಯಿ ಹಾಲು ಅದಕ್ಕೆ ಎಲ್ಲ ಮಾಡಿದರು. ನಾನು ಸ್ವಲ್ಪ ಸಾಂಬಾರಿಗೆ ಹಾಕಿಸ್ಕೊಂಡು ತಿನ್ಕೊಂಡು ಬಂದೆ. ಸೊ ನನಗೆ ಇದೇನಂದರೆ ಇದಕ್ಕೆ ಸ್ವಲ್ಪ ಬೆಣ್ಣೆ ಅಥವಾ ಎಣ್ಣೆ, ಕಡಲೆ ಬೀಜ ಎಣ್ಣೆ ಎಲ್ಲ ಹಾಕೊಂಡು ತಿಂತಾರೆ. ನನಗೇನು ಅಷ್ಟೇನು ಅನಿಸಲ್ಲ. ಬಟ್ ಸಾಂಬಾರಂತೂ ತುಂಬ ಟೇಸ್ಟಿ ಆಗಿತ್ತು. ಅದನ್ನು ನಾನು ಬೇಗ ತಿನ್ಕೊಂಬಿಟ್ಟೆ, ಯಾರಿಗೂ ವೇಟ್ ಮಾಡಲಿಲ್ಲ. ತಿನ್ಕೊಂಡು ಆರೋಹಿ ಕರ್ಕೊಂಡು ನಾನು ಹೊರಟೆ ಮನೆಗೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಿದ್ದೀರಾ, ವ್ಲಾಗ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಆ್ಯಂಡ್ ಏನಾದರೂ ನನ್ನಲ್ಲಿ ಚೇಂಜಸ್ ಬೇಕು ಅಂದರೆ ಅಥವಾ ಬೇರೆ ಥರ ಕಂಟೆಂಟ್ ಬೇಕು ಅಂದರೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಬಾಯ್.